ಮತಂ ವೈಷ್ಣವಮಿತಿ ಪ್ರಭಿನ್ನೆ ಪ್ರಸ್ಥಾನೆ ಪರಮಿದಪಕ್ಷಮಿತಿ ಚ ರುಚೀಣಾಂ ವೈಚಿತ್ರ್ಯಾತ್ ರುಚಿಕುಟಿಲ ನಾನಾಪದರುಷಾಂ ನೃಣಾಮೇಕೋ ಗಮ್ಯಸ್ತಮಪಿ ಪಯಸಾ ಮಗ್ನಮಿವ ಪಯಸಾ. ಸಾಂಬದೇ ನಮಃ ಪಾರ್ವತೀಪದೇ. ಅನ್ನೋ ಕೆಲಸ ಆಯ್ತಿಲ್ಲ. ನಮ್ಮ ಅತ್ಯಂತ ಪ್ರೀತಿ ಊರಂತ ವೀರಾಪುರ ಗ್ರಾಮದಲ್ಲಿ ಅಪ್ಪ ಮಹಾಜ್ಞಾನಿ ಬಸವೇಶ್ವರ ಜಾತ್ರಾ ಮಹೋತ್ಸವನ್ನ ಮಾಡ್ತಾ ಬಂದಿದ್ವಿ ನೀವೆಲ್ಲ 47 ವರ್ಷಗಳಿಂದ. ಪ್ರಾರಂಭಕ್ಕೆ ನಮ್ಮ ಹೊಸ ಮಲ್ಕಾಜಪ್ಪನ ನಾವು ಪ್ರಾರಂಭ ಮಾಡಿದ್ವಿ 47 ವರ್ಷದಿಂದ. ನಮ್ಮ ವೀರಾಪುರ ಗ್ರಾಮದವರು ಅಲ್ಲಿಂದ ಇವತ್ತಿನ ಚಾಚು ತಪ್ಪದಾಗ ಈ ಜಾತ್ರೆಯನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ ನೀವೆಲ್ಲ. ಅದಕ್ಕೆ ಇವತ್ತು ವಿಶೇಷವಾಗಿ ಅಪ್ಪ ಶರಣಪ್ಪನ ಈ ಪುರಾಣ ಪ್ರವಚನಕ್ಕೆ ಆಗಮಿಸಿದ್ದ ಶ್ರೇಷ್ಠ ವಿಚಾರವಂತರು, ಬಹಳ ವಿದ್ಯಾವಂತರು, ಅವರು ಕಾಲೇಜ್ ಲೆಕ್ಚರ್ ಇದ್ರು ಅವರು. ನಮ್ಮ ಶ್ರೀ ಸುಧಾರಾಣಿ ಅಮ್ಮವರು ಹಾಗೂ ಅವರ ಸಹೋದರಿಯವರು ಬಂದಿದ್ದಾರೆ. ಅದೇ ಪ್ರಕಾರವಾಗಿ ಶ್ರೇಷ್ಠ ಗವಾಯಿಗಳು ನಮ್ಮ ಜಡ್ ಮಾಸ್ಟರ್ ಅವರೇ, ಉತ್ತಮ ತಬಲಾಪಟು ನಮ್ಮ ದುರ್ಮತಿ ಕಬಾಯಿ ಅವರೇ, ಗಜನಿಂದ ಆಗಮಿಸಿದ್ದ ಚೋಳರು ಕಟ್ಟಿಸಿದ್ದ ಬಂದ ನಮ್ಮ ಭಜನಾ ಸಂಘದವರೇ, ಇವರು ಯಾವತ್ತು ಮಹಾಜನಗಳೇ ಮಾತೆ. ಈ ಸಮಯ ಬಾಳಗಿದೆ, ಹೇಳೋದಕ್ಕೂ ಕೇಳೋದಕ್ಕೂ ಸಮಯ ಇದೆ, ನಿಮಗೆಲ್ಲ ಅರ್ಥ ಈಗ. ಪ್ರಾರಂಭಕ್ಕೆ ನಮ್ಮ ಮಾಸ್ಟರ್ ಒಂದು ಹಾಡು ಹೇಳಿದ್ರು, ಒಂದು ವಚನ ಅಂದ್ರು. ಏನು ವಚನ? ನೆರೆಕೆನ್ನಗೆ ತೆರಗಲ್ಲಗೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನು ಕೋಲು ಹಿಡಿಯದ ಮುನ್ನ, ಮುಪ್ಪಿಂದಪ್ಪ ಒಲಿಯದ ಮುನ್ನ, ಮುತ್ತು ಮುಟ್ಟದ ಮುನ್ನ ಮುಟ್ಟಿ ಪೂಜಿಸು ನಮ್ಮ ಕೂಡಲ ಸಂಗಮ ಸಂಗಮ ದೇವಾ. ಅಪ್ಪ ಬಸವಣ್ಣ ವಚನ ಇದು. ನಾವು ಜೀವನದ ಹುಟ್ಟಿದ ಮೇಲೆ ಏನ್ ಮಾಡಿದ್ವಿ? ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಧರ್ಮಕ್ಕೆ, ಊರಿಗೆ, ಬಡವರಿಗೆ ಏನ್ ಮಾಡಿದ್ವಿ ವಿಚಾರ ಮಾಡ್ಲಿಕ್ಕೆ ಇದು ಶ್ರೇಷ್ಠವಾದ ವಚನ ಇದು. ಏನಪ್ಪ ಎಲ್ಲಿ ಬಂದಿದೆ ಈಗ, ಏನ್ ಮಾಡಿದೀಯಾ, ನಿನ್ನ ಆಯುಷ್ಯ ಎಲ್ಲಿ ಬಂದೈತಿ? ಪುರಾಣ ಕೇಳುತ್ತ ಉದ್ದೇಶ ಎತ್ತಕ್ಕಾಗಿ ಹುಟ್ಟಿ ಬಂದ್ವಿ, ನಮ್ ಕೆಲಸ ಏನು, ಎಲ್ಲಿಂದ ಬಂದ್ವಿ, ಎಲ್ಲಿಗೆ ಹೋಗ್ಬೇಕು, ಈ ಪುರಾಣ ಮುಖ್ಯವಾದ ಉದ್ದೇಶ. ಅದಕ್ಕೆ ಈ ಜಗತ್ತಿನೊಳಗ ಎಲ್ಲಾ ಧರ್ಮದವರು ಯಾವ ಜಾತಿ ಹೆಚ್ಚಲ್ಲ, ಯಾವ ಕಮ್ಮಿ ಅಲ್ಲ. ಅದಕ್ಕೆ ಬಸವಣ್ಣ 12 ಶತಮಾನ ಇದಕ್ಕಾಗಿ ಮಹಾಕ್ರಾಂತಿ ಮಾಡಿದ ಬಸವಣ್ಣ, ಇದಕ್ಕೆ ಕ್ರಾಂತಿ ಮಾಡಿದ ಬಸವಣ್ಣ. ಅದಕ್ಕೆ ಬಸವಣ್ಣ ಹೇಳ್ತಾರೆ, ಏನಪ್ಪ ಎಲ್ಲಿ ಬಂದೀಗ? ನೆರಕೆನ್ನಗೆ ಕಪಾಳ ನೆರೆಗಳಿದವು, ಏನ್ ಕೆಲಸ ಮಾಡಿ? ತೆರಗನ್ನಕ್ಕೆ ಹೊರಗಿದ್ದ ಕಪಾಳ ವರ್ಷ, ದೇಹ ಮುಂದೆಗೈತಿ, ಶರೀರ ಗೂಡು ಹೋಗದ ಮುನ್ನ ಹರಿದು ಹೋಗಿ ಬಂದು ಬಾಗಿ ಅನ್ಯರಿಗೆ ಹಂಗಾರ ಇದಕ್ಕೆ ಹೋಗಿದ್ ಬರೆಯೋ, ಇದಕ್ಕೆ ಹೋಗಿದ್ ಬರೆಯೋ, ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯವರು ಕೋಲು ಹಿಡಿಯದ ಮುನ್ನ, ಮುಪ್ಪಿನ ಅಪ್ಪ ಒಳೆದ ಮುನ್ನ ದಿವಸ ಮಾಡಿದ ಮುತ್ತಿ ಪೂಜೆ ನಮ್ಮ ಕೂಡಲ ಸಂಗಮ ದೇವರ. ಅಪ್ಪ ಬಸವಣ್ಣ ಬಹಳ ವಿಚಾರ ಹೇಳಿದಾನ. ಅದಕ್ಕೆ ನಮ್ಮ ವೀರಾಪುರೊಳಗೆ ಕಳೆದ 47 ವರ್ಷಗಳಿಂದ ಈ ಕಾರ್ಯಕ್ರಮ ಚಾಚು ತಪ್ಪದೆ ಮಾಡ್ಕೊಂಡು ಬರ್ತಾ ಇದ್ದೀವಿ ನೀವೆಲ್ಲ. ಅಪ್ಪ ಶರಣಪ್ಪ ಪುರಾಣ ಹಚ್ಕೊಂಡು ಬಂದಿದ್ದೀವಲ್ಲ, ಶರಣಪ್ಪ ಹೋಗಿ ಈಗ 202 ವರ್ಷ, ಶರಣಪ್ಪ ಲಿಂಗೈಕ್ಯ 202 ವರ್ಷ. ಅಪ್ಪ ಪುರಾಣ ದಿವಸ ವರ್ಷ ಕೇಳೇ ಕೇಳ್ತೀವಿ. ಹಾಗೆ ನಾವು ಸ್ವಲ್ಪ ಶರಣಪ್ಪನಂಗೆ ಆಗ್ಬೇಕಲ್ಲ. ಶರಣಪ್ಪ ಏನ್ ಮಾಡಿದ? ಶರಣಪ್ಪ ಪವಾಡ ಮಾಡಕ್ ಹೋಗಿಲ್ಲ ಆತ. ಸಾಮಾನ್ಯ ಪವಾಡಗಳು ಪವಾಡ ಮಾಡಕ್ ಬರುವಲ್ಲವು. ದೊಡ್ಡವರ ಜೀವನ ಅಕಸ್ಮಾತ್ ಜೀವನದ ಘಟನೆಗಳು ಅವು ಪವಾಡ ಹೊರತು ನಾ ಮಾಡಿದ ನನ್ನ ಮೂರ್ಖ ಜಗತ್ತು ಯಾವಿಲ್ಲ. ಪವಾಡಗಳು ಮಾಡಕ್ ಬರುವುದಿಲ್ಲ ಅವು ಅಕಸ್ಮಾತ್ ಜೀವನದ ಘಟನೆಗಳು. ಅದಕ್ಕೆ ಅಂತ ದೃಷ್ಟಿಯಿಂದ ಅನೇಕ ಪವಾಡಗಳು ಶರಣಪ್ಪ ಜೀವನ ನಡೆದು ಹೋದವು. ಅದಕ್ಕೆ ನಾವು ತಿಳ್ಕೊಂಡ್ವಿ, ಶರಣಪ್ಪ ಪವಾಡ ಮಾಡಿದ, ಇಂಥ ಪವಾಡ ಮಾಡಿದ ಅಂತ. 12ನೇ ಶತಮಾನದ ಬಸವಣ್ಣ, ಇದು ಬಸವಣ್ಣ ಜಾತ್ರೆ. ಇದು. ಈ ಜಾತ್ರೆ ಶರಣಪ್ಪಂದಲ್ಲ, ಪುರಾಣ ಶರಣಪ್ಪಂದು ಜಾತ್ರೆ, ಬಸವಣ್ಣ ಜಾತ್ರೆ. ಬಸವಣ್ಣ ಏನ್ ಮಾಡಿ ಹೋದ, ಏನ್ ಕೆಲಸ ಮಾಡಿದ? 12ನೇ ಶತಮಾನ ಜಾತಿ ಕುಡಿ ಬಹಳ ಇತ್ತು 12ನೇ ಶತಮಾನದೊಳಗೆ. ಆ ಜಾತಿ ಕುಡಿ ದೂರ ಮಾಡಿ ಬಸವಣ್ಣ ಅವತಾರ ಮಾಡಿದ. ಅದಕ್ಕೆ ಬಸವಣ್ಣ ಎಲ್ಲ ನಮ್ಮವರು ಅಂತ. ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗನ ಮನೆ ಮಗದೆಂದೆನಿಸಿ, ಎಲ್ಲ ನಮ್ಮವರು ಅಂತ ಬಸವಣ್ಣ. 12ನೇ ಶತಮಾನದಾಗ ಬಸವಣ್ಣ ಮಹಾ ಕೆಲಸಕ್ಕೆ ಬಸವಣ್ಣ ಮಹಾಮನೆಯೊಳಗೆ ಜಗತ್ತು ಎಷ್ಟು ಜಾತಿದು ಎಲ್ಲಾ ಜಾತಿಯ ಮಂದಿ ಬಸವಣ್ಣ ಮಹಾಮನೆಗಳು ಇದ್ರು. ಅದು ಬಸವಣ್ಣ ಅಂತ ಮಹಾ ಕೆಲಸ ಮಾಡಿದಂತ. ಜಾತಿ ನಾವು ಮಾಡ್ಕೊಂಡಿವಿ, ಧರ್ಮ ದೇವರು ಮಾಡ್ಯಾನ. ಅದಕ್ಕೆ ಜಾತಿ ಜಾತಿ ಮತ್ತು ಪುರುಷ ಪರಿಜ್ಞಾನ ಪುರುಷರು. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ 12ನೇ ಶತಮಾನ ಬಸವಣ್ಣ ಮಹಾ ಕೆಲಸವನ್ನು ಮಾಡಿದ. ಅದು ಆಶ್ರಯಕ್ಕೆ ಎಷ್ಟೋ ಮಂದಿ ಬಂದರು, ರಾಜ ಮಹಾರಾಜ ಬಸವಣ್ಣ ಹತ್ರ ಬಂದರು. ಅದಕ್ಕೆ 12ನೇ ಶತಮಾನದ ಕೆಲಸಕ್ಕೆ ಜಗತ್ತು ಮೆಚ್ಕೊಂತು, ವಿಶ್ವಗುರು ಬಸವಣ್ಣ ಅಂದ್ರು. ಅದಕ್ಕೆ ಬಸವಣ್ಣ ಜಾತ್ರೆ ಮಾಡಕತ್ತೀವಿ. ಬಸವಣ್ಣ ಜಾತ್ರೆ ಜಾತಿನೇ ಇಲ್ಲ, ಬಸವಣ್ಣ ಜಾತ್ರೆ ಜಾತಿ ಇಲ್ಲ. ಜಾತ್ಯತೀತ ತತ್ವ ಜಗತ್ತು ಯಾವ್ದು ಐತಲ್ಲ ಅದು ಬಸವ ಧರ್ಮ, ಶರಣ ಧರ್ಮ. ಅದಕ್ಕೆ ಅಪ್ಪನ ವಚನದೊಳಗ ನೀ ಕಳಬೇಡ, ಕೊಲಬೇಡ, ಹುಸಿಯ ನುಡಿದು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಕನ್ನ ಬಣ್ಣಿಸಬೇಡ, ಇದ್ರು ಹರಿದು ಬೇಡ, ಇದೇ ಅಂದರನ್ನೇ ಸೂಟಿ, ಇದೇ ಬೇರೆ ಸೂಟಿ, ಇದೇ ನಮ್ಮ ಕೂಡಲ ಸಂಗಮ. ಇದ್ರ ಯಾವ ಜಾತಿ ಐತಿ? ಜಾತಿ ಇಲ್ಲ. ಆ ಜಾತಿ ಮೇಲೆ ಕಿತ್ತಾಕಿ ಅವತಾರ ಬಂದ ಬಸವಣ್ಣ, ಅಪ್ಪ ಬಸವಣ್ಣ. ಅದಕ್ಕೆ ಆ ಜಾತ್ರೆ ಮಾಡ್ಕತ್ತೀವಿ. ಸ್ವಲ್ಪ ಬಸವಣ್ಣ ಏನ್ ಮಾಡ್ದ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ಧರ್ಮಕ್ಕೆ, ಅದು ಸ್ವಲ್ಪ ತಿಳ್ಕೊಂಡು ಪುರಾಣ ಬೇಕಷ್ಟ. ಈ ಪುರಾಣ ಬೇಕು. ಪುರಾಣ ಅಂದ್ರೆ ಹಳೆ 12ನೇ ಶತಮಾನ ಎಷ್ಟಿದ್ರು ಅದು, ಎಷ್ಟು ಮನುಷ್ಯರು, ಒಬ್ಬರ ಇಬ್ಬರ. ಬಸವಣ್ಣ ಆಚರಿಸಿ ನೂರಾರು ಮಂದಿ ಬಂದ್ರು, ಸಾವಿರಾರು ಮಂದಿ ಇದ್ರು. ಸತ್ಯ ಒಬ್ಬ ವೇಶ್ಯರು ಮಹಾನ್ ಶಿವಸೇನರಿಲ್ಲ. ಅದಕ್ಕೆ 12ನೇ ಶತಮಾನ ಅದು ಭಯಂಕರ ಶ್ರೇಷ್ಠವಾಗಿರ್ತಕ್ಕಂಥ ಕಾಲ. ಅದೊಂದು ಕೈಲಾಸ, ಅದು ಭೂ ಕೈಲಾಸ. ಕೈಲಾಸ ಯಾರು ಹೋಗಿಲ್ಲ? ಕೈಲಾಸ ನೋಡಿ ನಾವೆಲ್ಲ. ಯಾರು ಹೋಗಿದ್ರು ಕೈಲಾಸಕ್ಕ? ಯಾರು ಹೋಗಿದ್ರು ಕೈಲಾಸಕ್ಕ? ಯಾರು ಹೋಗಿಲ್ಲ? ಕೈಲಾಸ ಅಂತ, ಶಿವ ಅಂತ, ಪಾರ್ವತಿ ಅಂತ, ಗಂಗೆ ಅಂತ, ಭೃಂಗಿ ಅಂತ ಯಾರು ಹೋಗಿದ್ರ? ನಾವು ಊರಾಗ ಯಾರು ಹೋಗಿದ್ರ? ನ್ಯಾಯ ಯಾರು ಹೋಗಿದ್ರ? ಯಾರು ಹೋಗಿಲ್ಲ? ಯಾರು ಹೋಗಿಲ್ಲ? ಹೇಳ್ಕೊಂಡು ನಾವು ಹೇಳ್ತೀವಿ, ಪುರಾಣದ ಹೇಳ್ತಾರೆ, ಎಲ್ಲ ಹೇಳ್ತಾರ. ಆದ್ರೆ ಕೈಲಾಸ ನೋಡಿ ಇಲ್ಲ, ಹಂಗೆ ಹೇಳ್ಕೊಂಡು ಹೋಗೋದಕ್ಕ. ಅದಕ್ಕ ಆ ಕಾಣದ ಕೈಲಾಸಕ್ಕೆ ಕೈ ಹಾಕೋದು ಬೇಡ ನಾವೆಲ್ಲ. ನಾವು ಇಡೀ ಪ್ರದೇಶ ಕೈಲಾಸ ಮಾಡಬೇಕು ಹೊರತು ಆ ಕಾಣದ ಕೈಲಾಸ ಕೈ ಹಾಕೋದು ಬೇಡ ನಾವೆಲ್ಲ. ಅದು ಕೈಲಾಸ ರೀ. ಅಪ್ಪನ ಪುರಾಣ, ಅಪ್ಪನ ಜಾತ್ರೆ, ಅಪ್ಪನ ಪ್ರವಚನ ಇವೆಲ್ಲ ಇದು ಕೈಲಾಸ ಮಾಡಬೇಕು ಹೊರತು ಆ ಕಾಣದ ಕೈಲಾಸ ಕೈ ಹಾಕಿ ಕೈಲಾಸದು ಸಿಗೋದೇ ಯಾರು ಹೋಗಿ ಬಂದರ ಕೈಲಾಸದು ಲಾಸ್. ಅದಕ್ಕೆ ಆ ದೃಷ್ಟಿಯಿಂದ ಅಪ್ಪ ಬಸವಣ್ಣ ಜಗತ್ತಿಗೆ ನಾನು ಏನ್ ಸಂದೇಶ ಕೊಡ್ತಾನಪ್ಪ, ಏನ್ ಕೇಳಿದ? ಅದಕ್ಕೆ ಜಾತಿ ಮಾಡ್ಬೇಕಪ್ಪ. 12ನೇ ಶತಮಾನದ ಬಸವಣ್ಣ ಮಾಡಿದ ಕೆಲಸ ಎಷ್ಟು ಅದ್ಭುತ ಕೆಲಸ ಮಾಡ್ಯಾನ. ಆ ಬಸವಣ್ಣ ಎಷ್ಟು ವೈರಿ ಕೊಂಡಿ ಮಣ್ಣಂತ ಮನುಷ್ಯನ ಅನೇಕ ವೈರಿಗಳು ಎಷ್ಟು ಮಾಡಿದ್ರು ಅಂದ್ರೆ ಬಸವಣ್ಣ ಮಾಡಿದ ಕೆಲಸಕ್ಕೆ ಪ್ರತಿಯೊಂದಕ್ಕೂ ಅಡ್ಡಗಾಲು ಹಾಕಿದ್ರು. ಅದಕ್ಕೆ ನಾವು ಊರಾಗ ಒಳ್ಳೆ ಕೆಲಸ ಮಾಡೋ ಮುಂದೆ ಅಡ್ಡಗಾಲ ಹಾಕಿ ಮಂದಿರ್ತಾರ, ಅವ್ರು ಸುಮ್ಮನೆ ಸೈಡ್ ಸೈಡ್ ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಕಳೆದ 47 ವರ್ಷಗಳಿಂದ ನಾವು ವೀರಾಪುರದಾಗ ನಮ್ಮ ಊರು ಹಿರಿಯರು ಭಾಳ ಒಳ್ಳೆಯವರು, ಎಲ್ಲರೂ ಯುವಕರು ಹಿರಿಯರು ಭಾಳ ಒಳ್ಳೆಯ ಜನ. ಅವತ್ತಿನ ಇವತ್ತಿನ ಚಾಚಿ ತಪ್ಪದಂಗ ಈ ಜಾತ್ರೆ ನಡೆಸಿ ಬರ್ತಿರಲ್ಲ, ನೀವೇ ಸೂರು. ಈ ಒಂದು ಈ ವರ್ಷ ಪಾದ ತಪ್ಪಿಸಿದ್ರೆ, ಒಂದು ತಪ್ಪಿಸಿದ್ರೆ ನೀವು ಬಿಟ್ಟಿರ ಇಲ್ಲ ಇಲ್ಲ ಎಂದು ನಾ ಪ್ರಾರಂಭ ಮಾಡಿ ಅವತ್ತು ಇವತ್ತು ತನಕ ಚಾಚಿ ತಪ್ಪದಾಗ ವರ್ಷ ಹೆಂಗ್ ಮಾಡ್ತೀರಿ ಹಂಗ ಮಾಡ್ಕೊತ ನೀವೆಲ್ಲ ಬಂದಿರಿ. ಭಾಳ ಸಂತೋಷ ಕೆಲಸ, ಭಾಳ ನಮ್ಮ ಸಮಾರಂಭ. ಅದಕ್ಕೆ ನಮ್ಮ ವೀರಾಪುರಕ್ಕೆ ಕೊರತೆನೇ ಇಲ್ಲ, ಯಾವ ಕೊರತೆ ಇಲ್ಲ. ನಾ ಮಾತು ಬಂದ ಬರೋ 25-30 ಗುಡಿಸೆ ಆಯ್ತು ಊರಾಗ, ಬರೇ 25-30 ಗುಡಿಸೆ. ನೀವೀಗ ಏನೈತಿ ಆ ಗಡ ಸಂಪತ್ತು ಊಟ ಇದಕ್ಕೆ ಬಂತು, ವೀರಾಪುರ ಬಂತು ಸಂಪತ್ತು. ಎಷ್ಟು ಮನಿ, ಎಷ್ಟು ಲಾರಿ, ಎಷ್ಟು ಕಾರಿ ಊರಾಗ. ಯಾಕ ಭಕ್ತಿ ನಡ್ಕೋತೀರಿ? ಅಪ್ಪ ಬಸವಣ್ಣ ಜಾತ್ರೆ ಮಾಡ್ತೀವಿ ನೀವೆಲ್ಲ. ಅದಕ್ಕೆ ನೀವೆಲ್ಲ ನಿಮ್ಮೆಲ್ಲ ಭಕ್ತಿ ಗಟ್ಟಿಮುಟ್ಟಾಗೈತಿ. ಭಕ್ತಿಕ್ಕಿಂತ ಕರೋತಿ, ಭಕ್ತಿಯಿಂದ ಅಸಾಧ್ಯವಾದ ಯಾವಿಲ್ಲ. ಭಕ್ತಿ ಒಂದು ದೊಡ್ಡ ಶಕ್ತಿ ಇರ್ತದ. ಅದಕ್ಕೆ ಬಸವಣ್ಣ ಭಕ್ತಿಯಿಂದ ಗಟ್ಟಿಮುಟ್ಟಾಗಿ ಇಟ್ಕೊಂಡ ಬಸವಣ್ಣ. ಅದಕ್ಕೆ ಬಸವಣ್ಣ ನಾ ಸಣ್ಣ ಒಂದ ಜಗತ್ತು, ನಾ ದೊಡ್ಡವ ನಾ ದೊಡ್ಡವ ನಾ ದೊಡ್ಡವ ಅನ್ನೋ ಮಂದಿ ಬಹಳ ಜಗತ್ತಿನಾಗ. ಅದಕ್ಕೆ ಬಸವಣ್ಣ ಸಣ್ಣವ ಎಲ್ಲಕ್ಕಿಂತ, ಎಲ್ಲಕ್ಕಿಂತ ಕಿರಿಯನಿಲ್ಲ ಅಂದ್ರೆ ಬಸವಣ್ಣ. ಅದಕ್ಕೆ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ ಬಸವ ಬಾರಯ್ಯ. ಮಧ್ಯಲೋಕದೊಳಗೆ ಮತ್ತೆ ಭಕ್ತರುಂಟೆ ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ. ಮರ್ತ್ಯಲೋಕದೊಳಗೆ ಮತ್ತೆ ಭಕ್ತರುಂಟೆ, ನಾನೊಬ್ಬನೇ ಭಕ್ತ ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ. ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ. ಬಸವಣ್ಣ ಎಂಥ ಜ್ಞಾನಿ, ದ್ವಿತೀಯ ಶಂಭು, ಎಂಥ ಶಕ್ತಿ ಇತ್ತು. ಬಿಜ್ಜಳ ಮಹಾರಾಜ ನೂರಕ್ಕೂ ನಂಬಿದ್ದ. ಆದ್ರೂ ಹೇಳಿಕೆ ಮತ್ತು ಧರ್ಮ ಕೆಟ್ಟವನಾಗ ಕೊಂಡಿ ಮಂತ್ರ ಅಂತ ಮಾತು ಕೇಳಿ ಬುದ್ಧಿ ಕೆಟ್ಟವನು, ಬುದ್ಧಿ ಕೆಟ್ಟವನು ರಾಜನು. ಆದ್ರೆ ನೂರಕ್ಕೂ ವಿಶ್ವಾಸ ಅಂದಮೇಲೆ ಒಂದ್ಸರಿ ಅಗಿ ಕಾಲಕ್ಕೆ ಬಿಜ್ಜಳ ಮಹಾರಾಜನ ಸಿಂಹಾಸ ಕೆಳಗಡೆ ಒಂದು ನಿಧಿ ಸಿಕ್ತು. ಯಾರು ಓದಕ್ ಬರಲ್ಲ, 60 ಪಂಡಿತರಿಗೆ ಯಾರು ಓದಕ್ ಬರಲಿಲ್ಲ. ಬಸವಣ್ಣ ಇವು ನೋಡ್ರಿಂದ ಮಹಾರಾಜ ಕಡೆ ಬರ್ರಿ ಅಂತ ಕರ್ಕೊಂಡು ಈ ಕಡೆ. ಮಹಾರಾಜ ಈ ಕಡೆ ಬರ್ರಿ ಅಂತ. ನಿಮ್ಮ ಸಿಂಹಾಸನ ಐತಲ್ಲ, ಆ ಸಿಂಹಾಸನ ಕೆಳಗೆ ಹೇರಳ ಸಂಪತ್ತೈತಿ, ಮಹಾ ಸಂಪತ್ತೈತಿ ಅಂತ. ಹೌದಾ? ಅದು ಸಿಂಹಾಸನ ಕಿತ್ತಾಕಲಿ ಇಟ್ರು. ಅದು ಎಂದು ಕಿತ್ತಿದ್ಯಲ್ಲ ಸಿಂಹಾಸನ, ಕಿತ್ತಿಟ್ಟರೆ ಇಟ್ರು, ಕೈಯಾಗ ಹತ್ತಿದ್ರು, ಕೊಂಡಿ ಅಂತ ದುಡ್ಡು ಜನ ಏನ್ ನೀವು ಬಸವಣ್ಣ ಸಿಂಹಾಸನ ಕೆಳಗೆ ಬಾವಿ ತೆಗಿತೀರ ಅಂದ. ಬಾವಿ ತೆಗಿತೀರ, ನೀನ್ ಬಾವಿ ಬಂದ್ರೆ ಆಮೇಲೆ ನೋಡೋದು ಬಸವಣ್ಣ. ತೆಗೆದು ತೆಗೆದು ಹೇರಳ ಸಂಪತ್ತಿತ್ತು, ಮಹಾ ಬೆಳ್ಳಿ ಬಂಗಾರ ಮುತ್ತು ರತ್ನ ಮಹಾ ಸಂಪತ್ತಿತ್ತು. ಬಸವಣ್ಣ, ನೀ ನೋಡದೇ ಇದ್ರೆ, ನೀ ಹೇಳ್ದೆ ಇದ್ರೆ ಸಿಗ್ತಿದ್ದಿಲ್ಲ, ಇದು ನಿಂದ ನೀನ ತಗೋ ಅಂತ ಬಿಜ್ಜಳ ಮಹಾರಾಜ. ತಗೊಂಡು ನಾನೇನ್ ಮಾಡಿ, ಊರಾಗ ಗುಡಿ ಗುಂಡಾರ ಕಟ್ಸಿ, ಬಡವರಿಗೆ ಕೊಡ್ರಿ, ಧರ್ಮಕ್ಕೆ ಕೊಡ್ರಿ, ಅದೇ ಗುಡಿ ಗುಂಡಾರ ಕಟ್ರಿ, ಎಲ್ಲ ಕಟ್ಸ್ರಿ ತಗೊಂಡು ಬಸವಣ್ಣ ಅದಕ್ಕೆ ಕೊಟ್ಟ. ಇವತ್ತು ಜನಗಳಾಗಿದ್ರೆ, ಇವತ್ತಿನಾಗಿದ್ರೆ, ಸ್ವಾಮಿಗಳಾಗಿದ್ರೆ ಮತ್ತವ್ರು ಏ ತಗೊಂಡು ಮಠ ತಿಂತಿದ್ರು. ಅದಕ್ಕೆ ಬಸವಣ್ಣ ಎಷ್ಟೇ ಕೆಲಸ ಮಾಡಿ ಕೂಡ ಒಂದ್ಸಲ ಬಸವಣ್ಣ ಹೊಂಟಿದ್ದ. ಇದು ಬಸವಣ್ಣ ಯಾಕೆ ಬಸವಣ್ಣ ಬಗ್ಗೆ ಹೇಳ್ತೀನಿ ಬೇರೆ ನೋಡುವ. ಬಸವಣ್ಣ ಹೊಂಟಿದ್ದ ಅರಮನೆ ಕೆಲಸಕ್ಕೆ. ಮಾದರ ಹರಳಯ್ಯ ತನ್ನ ಸೇವೆ ಮಾಡ್ಕೊಂಡು ಕೂತಿದ್ದ, ಎದ್ದಿದ್ದ, ಶರಣು ಶರಣಾರ್ಥಿ ಅಂದ.
ಬಸವಣ್ಣ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹರಭಕ್ತ ಅಂತ ಹೋಗ್ಬಿಟ್ಟು ಅವನಿಗೆ ಎದೆಗೊಂದು ಬರೀ ಬಟ್ಟೆ ಚುಚ್ಚಿದಾಗ ಯಾರಿಗೆ ಹಣಗೆ ನಾ ಒಂದೇ ಶರಣ ಅಪ್ಪವ್ರಿಗೆ ನನಗಿಂತ ಎರಡು ಶರಣ ಹೆಚ್ಚಂದ್ರೆ ಏನ್ ಮಾಡಿ ಏನ್ ಮಾಡಿ ಏನ್ ಮಾಡಿ. ಅವಾಗ ಹೆಣ್ ಕಲ್ಯಾಣ ಬಂತಿದ್ರು, ಹಳ್ಳಿ ಕಲ್ಯಾಣಮ್ಮ ಯಾಕೆ ಯಾಕೆ ಯಾಕಂದ್ರು. ಇಲ್ಲ ನಾ ಒಂದು ಶರಣ ಅಂದೆ, ಅಪ್ಪವ್ರಿಗೆ ನನ್ಗಿಂತ ಎರಡು ಶರಣ ಹೆಚ್ಚಂದ್ರು, ಏನ್ ಮಾಡಿ ಏನ್ ಮಾಡಿ ಅಂತ. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿರೋದು? ಮನೆ ನಿಮ್ ಹೆಂಗ್ ಚೆನ್ನಾಗಿದ್ರೆ ನಿಮ್ ಬಾಯಿ ಚೆನ್ನಾಗಿರ್ತದೆ. ಸಮಯ ಬಂದ ನಿಮ್ ಹೆಂಗ್ ಬುದ್ಧಿ ಅಂದ್ರೆ ಬಾಳೆ ಬಾಳ ಚೆನ್ನಾಗಿರ್ತದೆ. ಮನೆಗೆ ಹೆಂಗ್ ಬಾಳ ಚುರುಕಾಗಿ ಬುದ್ಧಿವಂತಿರ್ಬೇಕು. ಕಲ್ಯಾಣ ಬೇಕು, ಯಾಕೆ ಚಿಂತೆ ಮಾಡ್ತೀವಿ? ನಿಮ್ಮ ಪಾಪ ಅಂತ ಕರ್ಮ ಬಂತ ವಿಚಾರ ಮಾಡಬೇಡಿ. ನಿಮ್ ಬಲಗಡೆ ಧ್ವನಿ ಚರ್ಮ, ನನ್ ಎಡಗಡೆ ಧ್ವನಿ ಚರ್ಮ ಸುಲಿರಿ, ಎರಡು ಚರ್ಮಾಗಿ ಮಾಡ್ರಿ. ಚರ್ಮ ತೊಗೊಂಡು ಕೊಟ್ಬೋಣ, ಅವ್ರು ಮೆಚ್ಚಿ ಬಿಟ್ರೆ ನಮ್ಮ ಪಾಪ ಪರಿಹಾರ ಆಗುತ್ತೆ. ಕಲ್ಯಾಣ ಹೇಳಿ ಸರಿ ಕರೆ ಕರೆ ಒಳ್ಳೇದು ಒಳ್ಳೇದು ಒಳ್ಳೇದು. ತನ್ನ ಬಲಗಡೆ ಧ್ವನಿ ಚರ್ಮ ಸುದ್ದ, ತನ್ನ ಹೆಂಡತಿ ಎಡಗಡೆ ಧ್ವನಿ ಚರ್ಮ ಸುದ್ದ ಸುಂದರ ಸರ್ವಾಂಗ ಸುಂದರವಾಗಿ ಯಾರು ಚೆನ್ನಾಗಿ ಮಾಡಿದ. ಚರ್ಮ ಹುಟ್ಕೊಂಡು ಹೊಂಟ ಕಲ್ಯಾಣದಣ್ಣ ಬಾರ ಬಸವಣ್ಣ ಧ್ಯಾನ ಮಾಡಿದ್ರು ಅಂತ ಹೊಂಟ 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 ದಾರ್ಯಾಗ ರಾಜ ಬಂದ, ಮಂತ್ರಿ ಬಂದ. ಯಾವ ಮಂತ್ರಿ? ಅವನ ಹೆಸರೇನು? ದುರ್ಜನ ಏನಿಲ್ಲ ಅಂತ. ಮತ್ತೇನು ತಿಳಿವಾಗ ಏನಿಲ್ಲಪ್ಪ, ಏನ್ ಹೇಳ ಮಗನ ಅಂತ. ಅವಾಗಿದ್ದ ಅಪ್ಪರಿಗೆ ಚೆನ್ನಾಗಿ ಮಾಡಿದಿ ಅಂತ ತೆಗಿ ನೋಡುದಂದ್ರು. ಬಹಳ ಚಂದ ಇತ್ತು. ಅದು ಭಕ್ತಿಯಿಂದ ಮಾಡಿದ್ರು. ಭಕ್ತಿ ಒಂದು ದೊಡ್ಡ ಶಕ್ತಿ ಅಂತ, ಭಕ್ತಿಯ ದೊಡ್ಡ ಶಕ್ತಿ ಅಂತಾರೆ. ಭಕ್ತಿಯಿಂದ ಮಾಡಿದ್ರು, ಬಹಳ ಚಂದ ಇದ್ರು. ಏ ಖಾರ ಮಗನ ಅಂದ್ರು. ಮಧುವರ್ಷ ಅವನ ಹೆಸರು, ಮಂತ್ರಿ ಹೆಸರು ಮಧುವರ್ಷ. ಮಧುವರ್ಷ ಅವನ ಹೆಸರು. ತಾನು ಮೆಟ್ಟಿ ಬಿಟ್ಟ, ಹಾಗಾದ್ರೆ ಬ್ಯಾಡ ಮೆಟ್ಟಿ ಬಿಟ್ಟ, ಗಗ್ಗ ದೂರ ಇತ್ತು, ಒಳಗೆ ಊರಿ ಎತ್ತು ಬಿಟ್ಟ. ಆಗಿದ್ದಾಗ ಅವನಿಗೆ ಮಧುವರ್ಷ ಮಂತ್ರಿಗೆ ಸಾಯ್ತೀನಿ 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 ಅಂತ ಅವನ ಮಗಳು ಮಂತ್ರಿ ಮಗಳು ಓಡಿ ಬಂದು ಅವ್ರು ಚೆನ್ನಾಗಿ ಮಾಡಕ್ಕ ಈಗ ನೀರಾಗಿದ್ದು ಬಾನಿ ಬಾನಿ ಬಹುತೇಕ ಕೇರೆ ಬಾನಿ ಅಂತ ಮಾಡಿರ್ತಾರೆ. ನೀವು ಆ ಬಾನಿ ಇವತ್ತೆಲ್ಲವರು ಕೇರೆ ಬಾನಿ ಅಂತ ಮಾಡಿ ಇವತ್ತೆಲ್ಲವರು ಅದಾವು. ಆ ಬಾನಿ ಚರ್ಮ ಎತ್ತಿ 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 ಕೊಯ್ತಾರಲ್ಲ. ಅವಾಗ ಮಧುವರ್ಷ ಮಗಳು ಆ ಬಾನಿ ನೀರು ತಂದು ಹಾಕಿದ್ರು. ಆಗಿದ್ದಾಗ ಆಹಾ ಶಾಂತ ಅಥವಾ ಶಾಂತ ಅಂತಂದ ಮಧುವರ್ಷ ಮಂತ್ರಿ. ಎಂತ ನೀರು, ಇಂಥ ನೀರು ಕುಡಿಯಲ್ಲ ನಾನು. ಎತ್ತ ಒಳಗೆ ಹತ್ತು ಬೆಂಕಿ ಆರಿ ಹೋತು, ಎಂತ ಬಂದು ಎಂತ ಬಂದು ಇಲ್ಲ ಹಳ್ಳಿ ಬಾನನ್ನು ಬಾನ್. ಓಹ್ ಮರಯ್ಯ, ನೀ ಅಂತಂತ ವ್ಯಕ್ತಿ ಅದಪ್ಪ, ಅಂತಿಂತ ವ್ಯಕ್ತಿ ಅಂತ ತಿಳ್ಕೊಂಡು ಆಗಿದ್ದಾಗ ಬಂದು ಹಳ್ಳಿಯ ನಮಸ್ಕಾರ ಮಾಡಿ ಹೋದ. ಮುಂದೆ ಅಷ್ಟಕ್ಕೆ ಬಿಡ್ಲಿಲ್ಲ. ಹಳ್ಳಿಯನ್ನು ತನ್ನ ಮಗನ ಕೊಟ್ಟು ಲಗ್ನ ಮಾಡಿದ. ಕ್ರಾಂತಿ ಎತ್ತು ಮಹಾ ಕಲ್ಯಾಣ ಕ್ರಾಂತಿ ನಾಂದಿ ಆಯ್ತು. ಇವ ಬ್ರಾಹ್ಮಣ, ಅವ ಹರಿಜನ ಕೊಟ್ಟು ಮದುವೆ ಮಾಡಿದ. ಬಸವಣ್ಣ ಜಾತಿ ಜಾತಿ ಮತ್ತು ಕೂಸು ಜ್ಞಾನ ಕೂಸು ಜಾತಿ ನಾ ಮಾಡ್ಕೊಂಡಿವಿ, ಧರ್ಮ ದೇವರು ಮಾಡೋಣ. ಅದಕ್ಕೆ ಜಾತಿ ಆ ಜಾತಿ ಈ ಜಾತಿ 28 ಜಾತಿ ನಾ ಮಾಡ್ಕೊಂಡಿವಿ. ದೇವ್ರ ಮಾಡಿದ ಜಾತಿನ ಜಾತಿ ನಾ ಮಾಡ್ಕೊಂಡಿವಿ, ಧರ್ಮ ದೇವ್ರು ಮಾಡೋಣ. ಕಡೆ ಇಬ್ಬರು ಮದುವೆ ಆಯ್ತು. ಕಡೆ ಕೊಂಡು ದಿವಸ ಹೇಳಿ ಹೇಳಿ ಕಡೆಗೆ ಅವ್ನು ತೆರಿಗೆ ಕೆಡಿಸ್ಕೊಂಡು ರಾಜನ ತೆರಿಗೆ ಅವಾಗ ರಾಜ ಬಸವಣ್ಣ ಇದು ಮಾಡಿದ ಕೆಲಸ ಒಳ್ಳೆಯದು ಏನ್ ಮಾಡಿ ನಾನು ಏನಂತ ಮಾಡಿ ಕೇಳ್ತಿಲ್ಲ. ಅಲ್ಲ, ಕೇರಳ ಮಂದಿಗೆ ಬ್ರಾಹ್ಮಣ ಬೀಜ ಮಾಡ್ಸಿಲ್ಲ, ನಾ ಮಾಡಿ ಬಿಡದಂದ್ರ ಬಸವಣ್ಣ ಮಾಡ್ಸಿದಂದ್ರ ಮತ್ತೆ ಮಾಡ್ಸಿಲ್ಲ. ಇಲ್ಲ ಕೇರಳ ಮಂದಿ ಇವ್ರಂತ ಬ್ರಾಹ್ಮಣ ಅಂತ ನೋಡು, ಕರ್ಸಿದ್ರು ಅವ್ರನ್ನ. ಅವ್ರ ಕೊಲೆ ಹಿಂಗೈತಿ, ಮಧುವರ್ಷ ಕೊಲೆ ಹಿಂಗೈತಿ, ಹಳೆ ಕೊಲೆ ಹಿಂಗೈತಿ, ಅವ್ರ ಕೊಲೆಗ ಇವ್ರ ಕೊಲೆ ಹಿಂಗೈತಿ, ಲಿಂಗಾಯತ ಲಿಂಗಾಯತ ಅದು ಹರಿಹರ ಬ್ರಾಹ್ಮಣ ಆಗಿಲ್ಲ ಅಂತಂದ ಬಸವಣ್ಣ. ಅವಾಗ ಬಾಯ ಗಪ್ಪ ಬಸವಣ್ಣ ಮಾತಾಡಿದಂದ್ರ ಮಾತಾಡಂಗಿಲ್ಲ. ಬಂದ ದಿವಸ ಅವ್ರ ತಲೆ ಕೆಡಿಸಿ ಕೆಡಿಸಿ, ಏ ಬಸವಣ್ಣ ಏನ್ ಮಾಡಿದ್ರು? ಬಿಟ್ಟು ಅದು ಗಾಡಿ ಬಿಟ್ಟು ಹೋಗೋದು ಬಸವಣ್ಣ, ಇಚ್ಛೆ ಬೇಕಾಗಿ ನಡ್ಕೋದು ಬಸವಣ್ಣ. ಹಿಂದೆ ಬೇಕಂದ್ರೆ ರಾಜ ಬಸವಣ್ಣ ಬಸವದೇವ ಬಸವಣ್ಣ ಹೋಗಬೇಡ ಬಾ, ಬ್ಯಾಡ ಹೋಗಿ ಸಂಗೀತ ಬೇಡ. ಮುಂದೆ ಬಸವಣ್ಣ ಬಂದು ಕಲ್ಯಾಣ ಕ್ರಾಂತಿ ಆಯ್ತು, ಕ್ರಾಂತಿ ಆಯ್ತು, ಎಲ್ಲ ಆಯ್ತು. ಆ ಹಳೆಯನ್ನ ಮಧುವರ್ಷ ಮಗನ, ಹಳೆ ಮಗನ ಇಬ್ಬರು ಎಳೆ ಕೆಟ್ಟ ಗುರುಬರ್ಗ ಬೆಟ್ಟದ ತಗೊಂಡು ಆಮೇಲೆ ಬಂದ್ಬಿಟ್ರು. ಕಲ್ಯಾಣ ಕ್ರಾಂತಿ ಶುರುವಾಯಿತು. ಕಲ್ಯಾಣ ಕಡ್ಗೂರು. ಅದಕ್ಕೆ ನಮ್ಮ ಬಸವಣ್ಣ ಜಾತ್ರೆ ಮಾಡಿ ಕಡ್ಗೂರು ಬೇಡ, ಇವು ಕಡ್ಗೂರು ಬಿಡಾಲಿ ಒಳ್ಳೇದಾಗಲಿ. ನಮ್ಮ ಯೂರಾಪುರ ಎಲ್ಲ ಸಂಪತ್ತು ಐತಿ. ಈಗ ಬಸವಣ್ಣ ಎಲ್ಲ ಸಂಪತ್ತು ಕೊಟ್ಟಾನೆ. ಏನ್ ಕಮ್ಮಿ ಐತಿ ಊರಾಗ? ಯಾವ ಸಂಪತ್ತು ಕಮ್ಮಿ ಇಲ್ಲ. ನಾ ಮತ್ತೆ ಬರೋದು 25 ವರ್ಷ ಆಯ್ತು ಊರಾಗ. ಏನ್ ಮಾಡಿ ಮನಿ ಮಾಡಿ ಮನಿ ಮಾಡಿ ಮನಿ ಮಾಡಿ ಮನಿ ಎಷ್ಟು ಮನೆ ಕಾರ್ ಎಷ್ಟು ಊರಾಗ, ಲಾರಿ ಎಷ್ಟು ಊರಾಗ, ಮನೆ ಅಂತ ಹೇಳಿದ್ರು. ಅದೆಲ್ಲ ಬಸವಣ್ಣನ ಆಶೀರ್ವಾದ. ಬಸವಣ್ಣ ಕೊಟ್ಟರೆ ಎಲ್ಲ ಮಾಡಿ ಬಸವಣ್ಣ ಜಾತ್ರೆ ಮಾಡ್ತೀರಿ, ಭಕ್ತಿ ನಡ್ಕೋತೀರಿ. ಅದಕ್ಕೆ ಬಸವಣ್ಣ ಎಲ್ಲ ಸಂಪತ್ತು ಕೊಟ್ಟಾನ. ಆ ಗಡ ಸಂಪತ್ತು ಕೊಟ್ಟು ನಿಮ್ಗೆ ಬರ್ತದೆ. ಆ ಗಡದ ಸಾವುಕಾರ ಇದೇ ಜಮೀನು ಇದೇ ಸಾವುಕಾರ ಭೂಮಿ ಆ ಉಸು ಭೂಮಿ ನೀವೇ ಹಿಕ್ಕೊಂಡ್ರಲ್ಲ, ನಿಮಗೆ ಬಂದು ಬಿಟ್ಟುಬಿಟ್ರಲ್ಲ. ಅದಕ್ಕೆ ಎಲ್ಲ ಬಸವಣ್ಣನ ಆಶೀರ್ವಾದ. ಅದಕ್ಕೆ ಅದರಿಂದ ಒಳ್ಳೆ ಕೆಲಸ ಮಾಡಪ್ಪ, ಚಲೋ ಮಾಡ್ರಿ. ಟೈಮ್ ಭಾಳ ಆಗೈತಿ, ಮಾಡಿ ಭಾಳ ಆಗೈತಿ. ಅಪ್ಪ ಪುರಾಣ ಹೇಳಕ್ಕೆ ಶರಣಪ್ಪಂದು, ಅಪ್ಪ ಶರಣಪ್ಪ ಅನೇಕ ಪವಾಡ ನಡೆದ್ರು. ಅದಕ್ಕೆ ಒಬ್ಬ ಸಾವುಕಾರ ಇದ್ದು, ಸಾವುಕಾರ ಬಂದಾಗ ಸದ್ಬುದ್ಧಿ ಸದ್ವಿಚಾರ ಭಕ್ತಿ ಇರಬೇಕು. ಸರ್ಕಾರ ಭಾಳ ಬಂದಾಗ ಸೊಕ್ಕು ಗರ್ವ ಇರಬಾರ್ದು. ಅವ್ರು ಸಾವುಕಾರ ಬರ್ತಿದ್ರು. ಸಣ್ಣಪ್ಪ ಮಕ್ಕಳಿಲ್ಲ, ಅತಿ ಸಾವುಕಾರಿಗೆ ಮಕ್ಕಳ ಯಾಕೆ? ಅವ್ರ ಸಂಪತ್ತು ಸತ್ತು ಕಾಯ್ಕೊಂಡು ಬಂದದ್ದು ಸಂಪತ್ತಲ್ಲ. ಅದಕ್ಕೆ ಮಕ್ಕಳು ಏನ್ರಿ ನೂರಾರು ಕೋಟಿ ರೂಪಾಯಿ ಐತಿ, ಮಕ್ಕಳಾಗಿ ಅಂತಾರೆ. ಯಾಕೆ ಅವ್ರ ಮಕ್ಕಳು? ಯಾಕೆ ಅವ್ರ ಪಾಪ ಪಾಪ ಬಂದಂತ ಹಣ ಅದು. ಅದಕ್ಕೆ ಒಬ್ಬ ಸಾವುಕಾರ ಬಂದು ಸಣ್ಣಪ್ಪ ಮೂರ್ತಿ ಎರಡು ಮೂರು ಬರ್ ಬರ್ ಹೊಟ್ಟಿದ್ದು ಒಬ್ಬ ಬಡವಿ, ಆರು ಮಕ್ಕಳು, ಎರಡು ಹೆಗಲ ಮಗ, ಎರಡು ಮಗದಾಗ, ಎರಡು ಕೇಳ್ಕೊಂಡು ಹೊಟ್ಟಿದ್ದು. ಒಂದು ಕೂಸು ಹೊಲಸು ಮಾಡ್ತಾರೆ. ಇವ ಸ್ವಲ್ಪ ಎದುರು ಒಂದು ಸರ್ ನಿನ್ನ ಬಾಯ ಮಣ್ಣು ಹಾಕಂದ್ರೆ ನಾ ಯಾವ ಊರ್ ಸಾರ್ ಗೊತ್ತಿಲ್ಲ, ಗೊತ್ತೈತಿ ಊರ್ ಸಾರ್ ಗೊತ್ತೈತಿವ, ಗೊತ್ತೈತಿ ಸಾವುಕಾರ ಸ್ವಲ್ಪ ನಾನು ಅಲ್ಲಿ ಹೇಳ್ತೀನಿ, ನಿನ್ನ ಬಾಯ ಮಣ್ಣು ಹಾಕಂದ್ರೆ ಸಾವುಕಾರ ಆ ಕೂಸ್ ದಬ್ಬದ ಕೂಸ್ ಬರ್ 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 ಹಾಕದ. ಶರಣಪ್ಪ ಇದ್ದೆ, ಶರಣಪ್ಪ ಇದ್ದು ನೋಡಿದೆ, ಏ ಶರಣಪ್ಪ ಅಂದೆ. ಶರಣಪ್ಪ ನೋಡಿದ್ರಪ್ಪ, ಯಾಕೆ ಅಂದ, ತಗೊಂಡ್ 1000 ರೂಪಾಯಿ ಗಂಟು ಕೊಡ. ಗಂಟೆಲ್ಲ ಹೆಣ್ಣಿಲ್ಲ ಈ ಜನ ಮಕ್ಕಳ ಯಾಕ ಆ ಕೂಸು ದಾರ ದಬ್ಬಿದ್ದದ, ಆ ಕೂಸು ಎದ್ದು ಮಕ್ಕಳ ಹಾಕಿದ್ದು ನಿನಗ ಮಕ್ಕಳು ಯಪ್ಪ ಶರಣಪ್ಪ ಯಪ್ಪ ಎಲ್ಲ ಗಪ್ಪಿಲ್ಲ ಗಪ್ಪಿಲ್ಲ ಶರಣಪ್ಪ. ಅದಕ್ಕೆ ಸರ್ಕಾರ ಬಂದಾಗ ಸಂಪರ್ಕ ಬಂದಾಗ ಸದ್ಬುದ್ಧಿ ಸದ್ವಿಚಾರ ನಮ್ಮಲ್ಲಿ ಬರ್ಬೇಕು, ಬರ್ಬೇಕು. ಇಲ್ಲಾಂದ್ರೆ ಇದ್ದಿದ್ದೆಲ್ಲ ಹೋಗ್ಬಿಡ್ತದೆ. ಅದಕ್ಕೆ ಅದನ್ನು ತಿಂದು ಒಂದ ಎರಡ ರಾಜಶೇಖರ ಕುಳ್ಳ ಅವ್ರ ಅಕ್ಕನ ಮಗಳು ಭಾಳ ಚಂದ ಇದ್ದ, ಅವ್ರ ಅಕ್ಕನ ಮಗಳು ಕೊಟ್ಟು ಬಿಡಬ ಅಂತ ಹೇಳಿ ಶರಣಪ್ಪ ಹೇಳಿ ಶರಣಪ್ಪ ಬುದ್ಧಿ ಐತೆ ಅಂತ ಶರಣಪ್ಪ ಬುದ್ಧಿ ಐತಿ ನಿನಗೆ. ಅದ ಕಣ್ಣು ಕುರುಡು ಕೂಡವ ನಮ್ಮ ತಮ್ಮ ಅವ್ನು ಕೊಂಡ ಮಗಳ ಅಂತ ಕೊಟ್ಟು ಬಿಟ್ಟು ಚಲೋ ಆಗುತ್ತಂತ. ಇಲ್ಲಪ್ಪ ಕೊಡುದ ನೀವೇ ಶರಣಪ್ಪ ಅಂತ ಮನೆಗೆ ಹೋದ್ರು. ಮನೆಗೆ ಹೋದ್ರೆ ಮಗನ ಕಣ್ಣು ಹೋಗ್ಬಿಟ್ರು. ಯಪ್ಪ ಶರಣಪ್ಪ ನಾನೇ ಮಳೆಯವ ಮಗನ ಕಣ್ಣು ನಾನೇ ಮಾಡಲಿ, ನೀ ಹೇಳ್ದೆ ಕೇಳ್ತೇನೆ, ನಿಮ್ ತಮ್ಮ ಕೊಡ್ತೀಯ ಕೊಡ್ತೀನಿ ಅಪ್ಪ ಕೊಡ್ತೀನಿ ಅಂದ್ರು. ಮತ್ತೆ ಕರ್ಕೊಂಡ್ ಬಂದು ಆ ರಾಜಶೇಖರ ಕಣ್ಣು ಕೊಟ್ಟು ಮಗಳು ಕೊಟ್ಟು ಇಬ್ಬರು ಲಗ್ನ ಮಾಡಿದ. ಇಂಥ ಒಂದ ಎರಡ ಸಾಕಷ್ಟು ಪುರಾಣ ಶರಣಪ್ಪನ ಪುರಾಣ. ಒಂದ ಎರಡ ನೂರಾರು ಪುರಾಣ ಸಾವಿರಾರು ಪುರಾಣ ನಡೀಲಿದೆ. ಅವೆಲ್ಲ ಮಾಮೂಲು ಎಲ್ಲ ಹೇಳ್ಯಾರ. ನಮ್ಮ ಅವ್ರು ಚಲೋ ಅದ್ರು, ಭಾಳ ಚೆನ್ನಾಗಿದ್ರು, ನಿಷ್ಠಾವಂತರು, ಭಾಳ ವಿದ್ಯಾವಂತರು, ಕಾಲೇಜ್ ಲೆಕ್ಚರ್ ಇದ್ರು, ಭಾಳ ಚೆನ್ನಾಗಿ ಮಾತಾಡ್ತಾರೆ, ಭಾಳ ಚಲೋ ಹೇಳ್ತಾರೆ ಅವರು. ಅದಕ್ಕೆ ನಾ ಬಂದಿವ ಸ್ವಲ್ಪ ಮಾತಾಡಿದ್ರು. ನಾನೇ ದಿವಸ ಹೇಳಿ ನಾನು ಇವತ್ತ ನಾ ಹೇಳಿ ಇವತ್ತು ಅಪ್ಪ ಹೇಳಿ ಇಷ್ಟು ಬಿಟ್ಕೊಟ್ಟು ಮಾತಾಡಿದ್ರು. ಅದಕ್ಕೆ ಭಾಳ ನಿಷ್ಠಾವಂತರು, ಭಾಳ ಚಲೋ ವಿದ್ಯಾವಂತರು, ಭಾಳ ಚೆನ್ನಾಗಿದ್ರ. ನಿಮ್ ಶರಣಪ್ಪನ ಅಚ್ಚುಕಟ್ಟ ಚೆನ್ನಾಗಿ ಹೇಳಿ ಕೆಲವೊಂದು ಭಾಳ ಮಂದಿ ಹೆಣ್ಮಕ್ಳು ಬಂದ್ರು, ಅಪ್ಪ ಅವ್ರು ಬಂದ್ರು ಸುಳ್ಳು ತೋರಿಸಿ ನಿಮ್ಮ ಮಚ್ಚ ಕಾರ್ಯಕ್ರಮ ಯಾರು ಮಾಡ್ತಾರೆ ನೀವು ಹೇಳ್ತಾರೆ ಎಲ್ಲ. ಅದಕ್ಕೆ ಅದನ್ನು ತಿಂದ ಭಾಳ ಸಂತೋಷ ಮಾಡ್ತಾರೆ. ಶರಣಪ್ಪನ ಜಾತ್ರೆ ಮಾಡಿದ್ರಿ, ಅಪ್ಪನ ಜಾತ್ರೆ ಮಾಡಿದ್ರಿ, ಬಸವನ ಜಾತ್ರೆ ಮಾಡಿದ್ರಿ, ಮತ್ತು ಶರಣಪ್ಪನ ಪುರಾಣ ಹೇಳಿದ್ರಲ್ಲ. ಕೊನೆಗೆ ಶರಣಪ್ಪ ಅವ್ರು ಹೋಗಿಯಿಂದ ದೊಡ್ಡವರು ಮರಣದಿಂದ ಬಸವಣ್ಣ ಹೋಗ್ಯಾನ, ಅವನ ತತ್ವ ಜೀವಂತ ಹೋಗ್ಯಾನ. ಬಸವ ತತ್ವ, ಬಸವ ಸಿದ್ಧಾಂತ ಇನ್ನೂ ಜೀವಂತ, ಇನ್ನೂ ಸಾವಿರಾರು ವರ್ಷ, ಲಕ್ಷಾಂತರ ವರ್ಷ ಬಸವ ಸಿದ್ಧಾಂತ, ಶರಣ ಸಿದ್ಧಾಂತ ಜೀವಂತವಾಗಿರ್ತದೆ ಎಲ್ಲ. ಅದು ಎಂದೂ ಸಾಯಲಿಲ್ಲ. ಸತ್ತವ್ರ ಕತೆ ಅಲ್ಲಿದು, ಸತ್ತವ್ರ ಕತೆ ಅಲ್ಲ, ಜೀವಂತದ ಕತೆ ಇದು. ಶರಣಪ್ಪ ಹೋಗ್ಯಾನ ಹೋಗ್ಯಾನ. ಕೊನೆಗೆ ಕೊನೆಗೆ ಪವಾಡ ಲಿಂಗಕ್ಕಾಗಿದ್ದ ಅಲ್ಲೇ 3 ದಿವಸ ಆಗಿತ್ತು. ಹುಮನಾಬಾದ್ ಸಂತೆ ಹೋಗಿದ್ದೊಬ್ಬ ಆ ಊರವ ಅಲ್ಲಿ ಭೇಟಿಯಾದ. ಏನಪ್ಪ ನಾ ಗುರು ಒಂದು ದೊಡ್ಡ ಪುರುಷ ಹೇಳಿಲ್ಲ, ಅದು ಮಾಡಿದ ಪೂಜೆ ಪೂಜೆ ನಾನು ಹಿಂದೆ ಮಾಡೈತಿ, ಆ ಮಾಡಿದ್ರೆ ಸರಿಗೈತಿ, ಆ ಚರಿಗೆ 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 ತಗೋ ಅಂತ ಹೇಳಪ್ಪ ಅಂತ ಹೇಳಿ ಹೇಳ್ತು ನನಗ. ಬಂದ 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 ಬಂದು ದೊಡ್ಡಪ್ಪ ನೋಡ್ರಿ, ಈ ಶರಣಪ್ಪ ಭೇಟಿಯಾಗಿತ್ತು ನನಗೆ, ಆ ಮಾಡಿದಾಗ ಸರಿಗೆ ತಗೋ ಮುಂದಿಗೇರಿ ಅಂತ. ಅವ್ರು 3 ದಿವಸ ಲಿಂಗಕ್ಕೆ 3 ದಿವಸ ಆಗೈತಿ, ಇದು ಇವತ್ತು ಭೇಟಿಯಾಗ್ಯದ, ಇವತ್ತು ಭೇಟಿಯಾಗ ಶರಣಪ್ಪ ನನಗ. ಅದಕ್ಕೆ ನಾವು ಬರುಣ ಚಲೋ ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿ ನಂಬಿ ಕರೆದೊಡೆ ಓ ಎನ್ನಲೇಶ್ವರನು. ನಾವು ಬರುಣ ಚಲೋ ಬರಿದೆ ಕರೆವರು ನಂಬದ ನೆತ್ತರೆ ಬರಿದೆ ಕರೆವರು. ಆ.
ನಮ್ಮರು ನಮ್ಮ ಜನತರ ಬರಿದ ಕರೆವನ ಒಂದ ಮೆಟ್ಟಿ ಕೂಡಂದ ಕೂಡಲ ಸಂಗಮ ದೇವ. ನಮ್ಮರು ನಮ್ಮ.